ಎಲ್ಲರಿಗೂ ನಮಸ್ಕಾರ ರೀ. ನಾನಿವತ್ತು ಅವಲಕ್ಕಿನ ಬಳಸ್ಕೊಂಡು ಕಚೋರಿನ ಮಾಡಿದ್ದೆ. ಅದು ಎಣ್ಣೆಯಾಗ ಕರಿಲಾರ್ದಂಗೆ ಮಸ್ತ್ ಕ್ರಿಸ್ಪಿಯಾಗಿ ಆಗಿದ್ವು. ಇದನ್ನು ಮಾಡೋದೇನು ಭಾಳ ತಿಳಿಯಂಗಿಲ್ಲ, ಭಾಳ ಸುಲಭ ಇದನ್ನು ಮಾಡೋದು. ಇದಕ್ಕೆ ಏನೇನು ಬೇಕಲ್ಲ ನಾನು ಫಸ್ಟಿಗೇನ ಕಟ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ತುರಿದು ಇಟ್ಕೊಂಡೀನಿ, ಮತ್ತು ಒಂದು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಒಂದು ಉಳ್ಳಾಗಡ್ಡಿನ ಎಷ್ಟು ಸಣ್ಣ ಆಕೈತಲ್ಲ ಅಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡೀನಿ. ಆಮೇಲೆ ನಾಲ್ಕು ಆಲೂಗಡ್ಡಿನ ಕುದಿಸಿ ಇಟ್ಕೊಂಡೀನಿ. ಒಂದು ಬಾಳ್ಗಿ ಕಾಯಾಕಿಟ್ಟು ಅದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋಬೇಕು. ಆಮೇಲೆ ಜೀರಿಗೆ ಜೀರಿಗೆ ಸ್ವಲ್ಪ ಚಟಪಟ ಅನ್ಬೇಕ್ರಿ. ಆಮೇಲೆ ಬಿಳಿ ಎಳ್ಳನ್ನು ಹಾಕ್ಕೊಂಡೀನಿ. ನಿಮಗೆ ಕರಿ ಎಳ್ಳಿದ್ರೆ ಅದನ್ನು ಹಾಕೋಬೋದ್ರಿ. ಹಂಗೆ ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕರಿಬೇವು ಇದನ್ನೆಲ್ಲನೂ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಾಗ ಹುರ್ಕೋಬೇಕ್ರಿ. ನೀವು ಬೆಳ್ಳುಳ್ಳಿ ಮತ್ತು ಶುಂಠಿನ ಕಟ್ ಮಾಡಿನೂ ತೊಗೋಬೋದು ಸಣ್ಣದಾಗಿ. ನಾನಿಲ್ಲೇ ತುರಿದು ತೊಗೊಂಡೀನಿ. ಅದನ್ನೆಲ್ಲ ಹುರ್ಕೊಂಡ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದು ಉಳ್ಳಾಗಡ್ಡಿನ ಹಾಕ್ಕೊಂಡು ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆದಮೇಲೆ ಒನ್ ಟೇಬಲ್ ಸ್ಪೂನ್ ಧನಿಯಾ ಪೌಡರು, ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಅರ್ಧ ಟೇಬಲ್ ಸ್ಪೂನ್ ಅರ್ಶಿನದ ಪುಡಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಹಂಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಎರಡು ನಿಮಿಷ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಆಲೂಗಡ್ಡಿನ ನೀವು ಸ್ಮ್ಯಾಶ್ ಮಾಡಿನೂ ಹಾಕೋಬೋದು, ಈ ಥರ ತುರಿದೂ ಹಾಕೋಬೋದು. ಸ್ಮ್ಯಾಶ್ ಮಾಡಿದರೆ ಸ್ವಲ್ಪ ಸ್ವಲ್ಪ ಗಟ್ಟಿ ಗಟ್ಟಿ ಉಡಿತೈತೆ ಅಂತ ಹೇಳಿ ನಾನು ಈ ಥರ ತುರ್ಕೊಂಡೇನಿ. ನಾಲ್ಕು ಆಲೂಗಡ್ಡಿನ ತುರ್ಕೊಂಡ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಮಸಾಲೆ ಎಲ್ಲ ಆಲೂಗಡ್ಡಿಗೆ ಹೊಂದ್ಕೋಬೇಕು. ಆ ಥರ ನಾವು ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಾಸ್ಟಿಗೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಮುಗೀತ್ರಿ. ಕೊತ್ತಂಬರಿನ ಹಾಕೊಂಡ್ಮೇಲೆ ಗ್ಯಾಸ್ನ ಬಂದ್ ಮಾಡಿಕೊಂಡು ಕೊತ್ತಂಬರಿ ಆಲೂಗಡ್ಡಿಗೆಲ್ಲ ಹೊಂದ್ಕೊಳ್ಳುವಂಗೆ ಮಿಕ್ಸ್ ಮಾಡ್ಕೋತೀನಿ ರೀ. ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡಿಗೆ ಇಟ್ಕೋತೀನಿ. ಆಮೇಲೆ ಒಂದು ದೊಡ್ಡ ಬೌಲ್ ತೊಗೊಂಡು ಅದಕ್ಕೆ ಒಂದು ಎರಡು ಕಪ್ ಆಗುವಷ್ಟು ಅವಲಕ್ಕಿನ ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಒಂದು ಮೂರು ಸತಿ ಆದರೂ ನಾನು ಸ್ವಚ್ಛಗೆ ತೊಳ್ಕೊತೀನಿ. ಒಂದು ಮೂರು ಸತಿ ಸ್ವಚ್ಛಗೆ ತೊಳ್ಕೊಂಡ್ಮೇಲೆ ಸ್ವಲ್ಪ ಚಲೋ ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತು ನೆನೆಸ್ಕೋತೀನಿ ರೀ ಅವಲಕ್ಕಿ. ಯಾವ ಥರ ನೆನೆಸ್ಕೋಬೇಕಂದ್ರೆ ಕೈಯಾಗ ಹಿಚ್ಕಿದ ಕೂಡಲೇ ಫುಲ್ ಸಾಫ್ಟಾಗಿ ಆಗ್ಬೇಕು ಅವಲಕ್ಕಿ. ಆ ಥರ ಆಗೋ ಮಟ್ಟ ನಾವು ನೀರೊಳಗೆ ನೆನೆಸ್ಕೊಂಡು ನೀರೆಲ್ಲ ಬಸ್ಕೊಂಡು ಈ ಥರ ಅವಲಕ್ಕಿನ ಹಿಚ್ಕೋಬೇಕ್ರಿ.
ಹಿಚಕಿ ಹಿಚಕಿ ಸಾಫ್ಟಾಗಿ ಮಾಡ್ಬೇಕು ಅವಲಕ್ಕಿನ. ಒಂಥರ ಚಪಾತಿ ಹಿಟ್ಟು ಮಾಡ್ತೇವಲ್ಲ ಆ ಥರ ಇದನ್ನು ಕಲಸ್ಕೋಬೇಕ್ರಿ. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಹಸೆಬೇಳೆ ಹಿಟ್ಟು ಹಾಕ್ಕೊಂಡೇನಿ ರೀ. ಹಾಕ್ಕೊಂಡು ಇದನ್ನು ಒಂಥರ ಚಪಾತಿ ಹಿಟ್ಟಿನ ಗತೆನ ಕಲಸ್ಕೋಬೇಕ್ರಿ. ಅಂದ್ರೆ ಅವಲಕ್ಕಿದು ಕಾಳು ಕಾಳು ಗತೆ ಏನೂ ಉಳಿಬಾರ್ದು, ಆ ಥರ ನಾವು ಇದನ್ನು ಕಲಸ್ಕೋಬೇಕ್ರಿ. ಸಾಫ್ಟಾಗಿ ಕಲಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡೆ ರೀ. ಇದನ್ನು ಸಾಫ್ಟಾಗಿ ಈ ಥರ ಸಾಫ್ಟಾಗಿ ಕಲಸ್ಕೊಂಡೆ. ಆಮೇಲೆ ಆಲೂ ಮಸಾಲೆನೂ ಸ್ವಲ್ಪ ತಣ್ಣಗಾಗಿತ್ತು, ಅದಕ್ಕೆ ಈಗ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಸಣ್ಣ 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 ಉಂಡೆ ಮಾಡ್ಕೊಂಡು ಇಟ್ಕೋತೀನಿ ರೀ. ಎಲ್ಲನೂ ನಾನು ಒಮ್ಮೆ ಉಂಡೆ ಮಾಡಿ ಇಟ್ಕೊಂಡು ಬಿಡ್ತೀನಿ. ಕೈಗೆ ಎಣ್ಣೆ ಹಚ್ಕೊಂಡ್ರೆ ಆಲೂ ಮಸಾಲೆ ಒಟ್ಟು ಕೈಗೆ ಅಂಟ್ಕೊಳ್ಳಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಎಲ್ಲನೂ ಮಾಡಿ ಇಟ್ಕೊಂಡೆ ನಾನು. ಈಗ ಅವಲಕ್ಕಿ ಮತ್ತು ಹಸಿಬೇಳೆ ಹಿಟ್ಟು ಹಾಕಿ ನಾದ್ಕೊಂಡು ಇಟ್ಕೊಂಡಿದ್ದೆ ಅಲ್ರಿ, ಅದನ್ನು ಒಂದು ಸ್ವಲ್ಪ ನಿಂಬೆ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಅದ್ರ ಒಳಗೆ ಆಲೂ ಮಸಾಲೆನ ಇಟ್ಕೊಂಡು ನಾವು ಹೋಳ್ಗೆಗೆ ಅದು ಹೂರಣ ಅದು ತುಂಬ್ತೇವಲ್ರಿ, ಆ ಥರ ಇದನ್ನು ನಾವು ತುಂಬ್ಕೋಬೇಕು. ಬಟ್ ಇದನ್ನು ಲಟ್ಸೋದದು ಏನು ಮಾಡಬಾರ್ದ್ರಿ. ಈ ಥರ ರೌಂಡ್ ಶೇಪಾಗಿ ಕೊಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಕೈಗೆ ಎಣ್ಣೆ ಹಚ್ಕೊಂಡ್ರೆ ಕೈಗೆ ಹಿಟ್ಟನ್ನು ಅಂಟ್ಕೊಳ್ಳೋಂಗಿಲ್ಲ ಮತ್ತು ಆಲೂ ಮಸಾಲೆನೂ ಅಂಟ್ಕೊಳ್ಳೋಂಗಿಲ್ಲ. ಈ ಥರ ಎಲ್ಲನೂ ನಾನು ಉಂಡೆ ಮಾಡಿ ಇಟ್ಕೊಂಡೇನಿ ರೀ. ನೋಡ್ಬೋದಿಲ್ಲ, ಎಲ್ಲನೂ ಉಂಡೆ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ. ಈಗ ಪಡ್ಡಿನ ಹಂಚು ಕಾಯಾಕಿಟ್ಟು ಅದಕ್ಕೆ ಎಣ್ಣೆ ಹಾಕೊಳತ್ತೇನೆ ರೀ. ನಾನಿಲ್ಲೇ ಜಾಸ್ತಿ ಎಣ್ಣೆ ಹಾಕೊಂಡ್ಬಿಟ್ಟೆ ಒಮ್ಮೆ, ನೀವು ಇನ್ನೂ ಸ್ವಲ್ಪ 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 ಹಾಕ್ಕೊಂಡು ಇವನ್ನ ಬೇಯಿಸ್ಕೋಬೇಕ್ರಿ. ನಾವು ಒಮ್ಮೆ ಜಾಸ್ತಿ ಹಾಕಿಬಿಟ್ಟೆ, ಅದೆಲ್ಲ ಹೊರಗೆ ಬರೋಕೆ ಚಾಲೂ ಆಗಿಬಿಡ್ತು. ಮತ್ತು ಇವು ಉಂಡಿನೂ ಭಾಳ ದೊಡ್ಡವಾಗಿದ್ವು, ಅದಕ್ಕೆ ನಾ ಹಂಚೊಳಗೆ ಹಾಕಿದ ಕೂಡ್ಲೇನ ಎಣ್ಣೆ ಎಲ್ಲ ಹೊರಗೆ ಬಂದುಬಿಡ್ತ್ರಿ. ಜಾಸ್ತಿ ಏನು ಎಣ್ಣೆ ಕುಡಿಯಂಗಿಲ್ಲ ರೀ ಇವು. ಪ್ಲೇಟ್ ಮುಚ್ಚಿ ಒಂದು ಎರಡು ಮೂರು ನಿಮಿಷ ಬಿಟ್ಟ ಮೇಲೆ ಇವನ್ನ ತಿರುವಿ ಹಾಕೋಬೇಕ್ರಿ. ಈ ಥರ ಹೊಳ್ಳಿಸಿ ಹೊಳ್ಳಿಸಿ ಹಾಕ್ಕೊಂಡು ಇವನ್ನ ಚಂದಾಗ ಕರ್ಕೋಬೇಕ್ರಿ, ಅಂದರೆ ಬೇಯಿಸ್ಕೋಬೇಕು. ಡೀಪ್ ಫ್ರೈ ಮಾಡೋಕ್ಕಿಂತ ಈ ಥರ ಮಾಡ್ಕೊಂಡು ತಿಂದರೆ ಚಲೋ ಅನ್ನಿಸ್ತೈತೆ ನಂಗೆ. ಈ ಥರ ಕಲರ್ ಬರುವವರೆಗೂ ಇವನ್ನ ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ತೆಗೆದು ಇಟ್ಕೋತೀನಿ ರೀ. ಆಮೇಲೆ ನಾನು ಇನ್ನೊಮ್ಮೆ ಹಾಕುವಾಗ ಎಣ್ಣೆ ಏನೂ ಹಾಕಿಲ್ಲ ರೀ, ಅದು ಉಳ್ದಿದ್ದ ಎಣ್ಣೆ ಒಳಗನ ಇವನ್ನು ಬೇಯಿಸ್ಕೊಳತ್ತೀನಿ.
ನೀವು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೋರಿ, ನಾವು ಒಮ್ಮೆ ಜಾಸ್ತಿ ಹಾಕಿಬಿಟ್ಟೆ. ಅವನು ಇದೇ ಥರ ಕಲರ್ ಬರೋ ಮಟ್ಟ ಕರ್ಕೊಂಡು, ಅಂದರೆ ಬೇಯಿಸ್ಕೊಂಡು ಒಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತಂದ್ರೆ ಹೆಂಗೆ ಅನಿಸ್ತಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮ್ಯಾಲೆ ಫುಲ್ ಕ್ರಿಸ್ಪಿಯಾಗಿ ಇದ್ದು ಒಳಗೆ ಈ ಥರ ಮಸಾಲೆ ಭಾಳ ಮಸ್ತಾಗಿದ್ವು ರೀ ಇವು ಅವಲಕ್ಕಿ ಕಚೋರಿ. ನೀವು ಒಮ್ಮೆ ಆದರೂ ಇದನ್ನು ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದ್ರೆ ನಿಮ್ಗೆ ವಿಡಿಯೋ ಹೆಂಗೆ ಅನಿಸ್ತಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಅರ್ಶುಗಂತೂ ಪ್ಲೇಟ್ ರೆಡಿ ಮಾಡಿದೆ ನೋಡಿರಿ. ಅರ್ಶು ಟೇಸ್ಟ್ ಮಾಡಿ ಹೇಳ್ತಾನೆ ಹೆಂಗಾಗ್ಯಾವಂತೇಳಿ.
ಹರ್ಷು, ಅವಲಕ್ಕಿ ಆಲೂ ಕಚೋರಿ ರೆಡಿ.
ಏನು? ವಾವ್, ಹೊಸಾಗಿ ನೀನು.
ಹಾಂ, ನಾನಾ ಮಾಡೀನಿ.
ಇದೆ.
ಹ್ಞೂ.
ಇದೆ. ಹ್ಮ್ ಹ್ಮ್
ಹೆಂಗಾಗೈತೆ ಕಚೋರಿ?
ಅಚ್ಚ.
ಮಸ್ತಾಗೈತಿ.
ನಿಮಗೆ.
ಎಷ್ಟು ತಿಂದಿ ಹರ್ಷು?
ಅಂದ.
ಹಾಂ, ಒಂದೇ ತಿಂದಿ? ಚಲೋ ಆಗಿತ್ತಾ?
ಹ್ಮ್.
ಮಸ್ತಾಗೈತಿಲ್ಲ?